ನಮಸ್ಕಾರ ಸ್ನೇಹಿತರೆ, ನಮ್ಮ ಕನ್ನಡ ನಾಡು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಹೇಳ್ತಾ, ಸೊ ನಾನು ಇವತ್ತಿನ ದಿನ ಎಲ್ಲ ಥರದ ತುಳಸಿನ ತೋರಿಸ್ದೆ. ನಾನು ಈ ಒಂದು ವಿಶೇಷವಾಗಿ ಪೂಜೆಗೆ ಮೀಸಲಿರ್ತಕ್ಕಂಥ ತುಳಸಿನ ನಾನು ತೋರಿಸಲಿಲ್ಲ. ಸೊ ನೋಡಿ, ಇದು ತುಳಸಿ, ನಾವು ನಮ್ಮ ಮನೆಗಳಲ್ಲಿ ಇಟ್ಟು ಪೂಜೆ ಮಾಡ್ತಕ್ಕಂಥ ತುಳಸಿ. ನೋಡಿದ್ರಲ್ಲ ಸ್ನೇಹಿತರೆ. ಸೊ ನೋಡಿ, ಇದು ಸಹ ಕಾಡಲ್ಲಿ ಬೆಳೆದಿದೆ. ಸೊ ಮನೆ ಮುಂದೆ ತುಳಸಿ ಕಟ್ಟೆನ ಸ್ಥಾಪನೆ ಮಾಡಿದ ಮೇಲೆ ಇದೇ ತುಳಸಿ ಗಿಡನ ಅದರಲ್ಲಿ ನೆಡೋದು. ಸೊ ವಿಶೇಷತೆ ಏನಪ್ಪ ಅಂತ ಕೇಳೋದಾದರೆ, ಕೆಮ್ಮು, ಕಫ ಏನೇ ಸಮಸ್ಯೆ ಇದ್ದರೂ ಇದರ ಒಂದು ತುದಿಯ ಚಿಗುರನ್ನು ಪ್ರತಿದಿನ ಬೆಳಗ್ಗೆ ಒಂದೊಂದು ಚಿಗುರನ್ನು ತಿಂತಾ ಬಂದರೆ ಕೆಮ್ಮು, ಕಫ ದೂರ ಆಗ್ತದೆ. ಸೊ ನೋಡಿದ್ರಲ್ಲ, ಒಂದು ಇದು ಏನು ಕೆಮ್ಮು, ನೆಗಡೆ, ಸೊ ಅಂಥ ಸಂದರ್ಭದಲ್ಲಿ ಒಂದು ಎಸಳು ಶುಂಠಿ, ಒಂದು ಎಸಳು ಏನು ಬೆಳ್ಳುಳ್ಳಿ, ಆಮೇಲೆ ಈ ಒಂದು ತುಳಸಿ, ಬೆಲ್ಲ ಇವನ್ನೆಲ್ಲ ಸೇರಿಸಿ ಕಷಾಯ ಮಾಡಿ ಕುಡಿಯೋದ್ರಿಂದ ಗಂಟ್ಲು ಕೆರೆತ, ನೆಗಡಿ, ಕೆಮ್ಮು ಬೇಗ ವಾಸಿ ಆಗ್ತದೆ. ಸೊ ನೋಡಿ ಸ್ನೇಹಿತರೆ, ಎಷ್ಟೊಂದು ಔಷಧಿ ಗುಣ ಇರ್ತಕ್ಕಂಥ ಒಂದು ತುಳಸಿ. ಹಾಗೆ ಇದರ ಒಂದು ಚಿಗುರಿನಿಂದ ಇವತ್ತಿನ ದಿನ ಎಷ್ಟೋ ಹೂ ಮಾರೋವಂಥವ್ರು, ಹೂ ಕಟ್ಟೋ ಅಂಥವ್ರು ಜೀವನ ಮಾಡ್ತಾಯಿದ್ದಾರೆ ಈ ಒಂದು ತುಳಸಿಯಿಂದ. ಈ ತುಳಸಿನ ಕಲ್ಪವೃಕ್ಷ ಅಂತಲೇ ಸಹ ನಾವು ಕರಿಬೋದು ಅಲ್ವಾ ಸ್ನೇಹಿತರೆ. ಪ್ರತಿಯೊಂದು ಭಾಗನೂ ಒಂದು ಉಪಯೋಗಕ್ಕೆ ಬರ್ತಕ್ಕಂಥದ್ದು ಈ ತುಳಸಿ. ತುಳಸಿ ಗಿಡದ ಹೂವು ಮತ್ತು ಬೀಜ ನೋಡೋದಾದರೆ ನೋಡಿ. ಓಕೆ ಸ್ನೇಹಿತರೆ, ಈ ಒಂದು ತುಳಸಿ ಬಗ್ಗೆ ತಮಗೇನು ಅನಿಸುತ್ತೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.